ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತೆರಡು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಎಷ್ಟು ಸಮಯ ಸಿಗುವುದೋ ಅಂತರ್ಮುಖಿಗಳಾಗುವ ಪುರುಷಾರ್ಥ ಮಾಡಿ. ಬಾಹರ್ಮುಖತೆಯಲ್ಲಿ ಬರಬಾರದು, ಆಗಲೇ ಪಾಪಗಳು ಭಸ್ಮವಾಗುತ್ತವೆ. ಶಿವಭಗವಾನ್ ವಾಚ್. ಈಗ ಇದು ಜ್ಞಾನದ ತರಗತಿಯಾಗಿದೆ ಮತ್ತು ಮುಂಜಾನೆಯಲ್ಲಿ ಯೋಗದ ತರಗತಿ ಇರುತ್ತದೆ. ಯಾವ ಯೋಗ? ಇದನ್ನು ಬಹಳ ಚೆನ್ನಾಗಿ ತಿಳಿಸಿಕೊಡಬೇಕು, ಏಕೆಂದರೆ ಬಹಳ ಮನುಷ್ಯರು ಹಠಯೋಗದಲ್ಲಿ ಸಿಕ್ಕಿಹಾಕಿಕೊಂಡಿದ್ದಾರೆ. ಆ ಹಠಯೋಗವನ್ನು ಮನುಷ್ಯರು ಕಲಿಸುತ್ತಾರೆ. ಇದು ರಾಜಯೋಗವಾಗಿದೆ. ಇದನ್ನು ಪರಮಾತ್ಮ ಕಲಿಸುತ್ತಾರೆ. ಏಕೆಂದರೆ ರಾಜಯೋಗವನ್ನು ಕಲಿಸಲು ಈಗ ರಾಜರೂ ಸಹ ಯಾರೂ ಇಲ್ಲ. ಈ ಲಕ್ಷ್ಮೀನಾರಾಯಣರು ಭಗವಾನ್ ಭಗವತಿಯಾಗಿದ್ದಾರೆ. ಇವರೂ ಸಹ ರಾಜಯೋಗವನ್ನು ಕಲಿತಿರುವುದರಿಂದಲೇ ಭವಿಷ್ಯದಲ್ಲಿ ಭಗವಾನ್ ಭಗವತಿಯಾದರು. ಇದು ಪುರುಷೋತ್ತಮ ಸಂಗಮಯುಗದ ತಿಳುವಳಿಕೆಯಾಗಿದೆ. ಇದಕ್ಕೆ ಪುರುಷೋತ್ತಮ ಎಂದು ಹೇಳಲಾಗುತ್ತದೆ. ಹಳೆಯ ಮತ್ತು ಹೊಸ ಪ್ರಪಂಚದ ನಡುವಿನ ಸಮಯ, ಹಳೆಯ ಮನುಷ್ಯರು ಮತ್ತು ಹೊಸ ದೇವತೆಗಳು. ಈ ಸಮಯದಲ್ಲಿ ಎಲ್ಲ ಮನುಷ್ಯರು ಹಳಬರಾಗಿದ್ದಾರೆ. ಹೊಸ ಪ್ರಪಂಚದಲ್ಲಿ ಹೊಸ ಆತ್ಮಗಳು. ಈ ಸಮಯದಲ್ಲಿ ಎಲ್ಲ ಮನುಷ್ಯರು ಹಳಬರಾಗಿದ್ದಾರೆ. ಹೊಸ ಪ್ರಪಂಚದಲ್ಲಿ ಹೊಸ ಆತ್ಮಗಳು ದೇವತೆಗಳಾಗುತ್ತಾರೆ. ಅಲ್ಲಿ ಮನುಷ್ಯರು ಎಂದು ಹೇಳುವುದಿಲ್ಲ. ಭಲೆ ಮನುಷ್ಯರಿರುತ್ತಾರೆ, ಆದರೆ ದೈವೀ ಗುಣವುಳ್ಳವರಾಗಿರುತ್ತಾರೆ. ಆದ್ದರಿಂದ ದೇವಿ ದೇವತೆಗಳೆಂದು ಕರೆಯಲಾಗುತ್ತದೆ. ಪವಿತ್ರರೂ ಆಗಿರುತ್ತಾರೆ. ತಂದೆಯು ಮಕ್ಕಳಿಗೆ ತಿಳಿಸುತ್ತಾರೆ, ಕಾಮ ಮಹಾಶತ್ರುವಾಗಿದೆ. ಈ ರಾವಣನು ಮೊಟ್ಟ ಮೊದಲ ಭೂತವಾಗಿದೆ. ಕೆಲವರು ಬಹಳ ಕ್ರೋಧ ಮಾಡುತ್ತಾರೆಂದರೆ ಹೇಳಲಾಗುತ್ತದೆ, ಬೌ ಬೌ ಏಕೆ ಮಾಡುತ್ತೀರಿ ಎಂದು. ಈ ಎರಡು ವಿಕಾರಗಳು ಬಹಳ ದೊಡ್ಡ ಶತ್ರುಗಳಾಗಿವೆ. ಲೋಭ ಮೋಹಕ್ಕೆ ಬೌ ಬೌ ಎಂದು ಹೇಳುವುದಿಲ್ಲ.
ಮನುಷ್ಯರು ವಿಜ್ಞಾನದ ಅಹಂನ ಕಾರಣ ಕ್ರೋಧವು ಎಷ್ಟೊಂದಿದೆ. ಇದು ಸಹ ಬಹಳ ನಷ್ಟಗೊಳಿಸುವಂಥದ್ದಾಗಿದೆ. ಕಾಮದ ಭೂತ ಆದಿ ಮಧ್ಯ ಅಂತ್ಯದಲ್ಲಿ ದುಃಖ ಕೊಡುವಂಥದ್ದಾಗಿದೆ. ಇದೆಲ್ಲ ಮಾತುಗಳು ತಿಳಿದ ನಂತರ ಅನ್ಯರಿಗೂ ತಿಳಿಸಬೇಕಾಗಿದೆ. ನಿಮ್ಮ ವಿನಃ ತಂದೆಯಿಂದ ಆಸ್ತಿಯನ್ನು ತೆಗೆದುಕೊಳ್ಳುವ ಸತ್ಯ ಮಾರ್ಗವು ಬೇರೆ ಯಾರೂ ತಿಳಿಸಲು ಸಾಧ್ಯವಿಲ್ಲ. ನೀವು ಮಕ್ಕಳೇ ತಿಳಿದುಕೊಳ್ಳಲು ಸಾಧ್ಯ. ಬೇಹದ್ದಿನ ತಂದೆಯಿಂದ ಇಷ್ಟೂ ಶ್ರೇಷ್ಠತೆಯು ಹೇಗೆ ಸಿಗುತ್ತದೆ? ಯಾರಿಗೆ ಅನ್ಯರಿಗೆ ತಿಳಿಸಲು ಸಾಧ್ಯವಿಲ್ಲವೋ ಆಗ ಅವಶ್ಯವಾಗಿ ವಿದ್ಯೆಯ ಮೇಲೆ ಗಮನವಿಡುವುದಿಲ್ಲ. ಬುದ್ಧಿಯೋಗವು ಎಲ್ಲೆಲ್ಲಿಗೋ ಅಲೆಯುತ್ತದೆ. ಯುದ್ಧದ ಮೈದಾನವಾಗಿದೆ. ಸಹಜ ಮಾತೆಂದು ತಿಳಿಯಬೇಡಿ. ಮನಸ್ಸಿನ ಬಿರುಗಾಳಿಗಳು ಅಥವಾ ವಿಕಲ್ಪಗಳು ಇಷ್ಟವಿಲ್ಲದಿದ್ದರೂ ಸಹ ಬಹಳ ಬರುತ್ತದೆ. ಇದರಲ್ಲಿ ತಬ್ಬಿಬ್ಬಾಗಬಾರದು. ಯೋಗಬಲದಿಂದಲೂ ಮಾಯೆಯು ಓಡಿಹೋಗುತ್ತದೆ. ಇದರಲ್ಲಿ ಪುರುಷಾರ್ಥ ಬಹಳ ಇದೆ. ಉದ್ಯೋಗ ವ್ಯವಹಾರಗಳಲ್ಲಿ ಬಹಳ ಸುಸ್ತಾಗಿ ಬಿಡುತ್ತಾರೆ. ಏಕೆಂದರೆ ದೇಹಾಭಿಮಾನದಲ್ಲಿರುತ್ತಾರೆ. ದೇಹಾಭಿಮಾನದ ಕಾರಣ ಬಹಳ ಮಾತನಾಡಬೇಕಾಗುತ್ತದೆ. ಆದ್ದರಿಂದ ದೇಹಿ ಅಭಿಮಾನಿಯಾಗಿ ಎಂದು ತಂದೆಯು ತಿಳಿಸುತ್ತಾರೆ. ದೇಹಿ ಅಭಿಮಾನಿಯಾಗಿರುವುದರಿಂದ ತಂದೆಯು ಏನನ್ನು ತಿಳಿಸುತ್ತಾರೆಯೋ ಅದನ್ನೇ ಬೇರೆಯವರಿಗೂ ತಿಳಿಸುತ್ತೀರಿ. ತಮ್ಮನ್ನು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ. ತಂದೆಯೇ ಶಿಕ್ಷಣ ಕೊಡುತ್ತಾರೆ. ಮಕ್ಕಳೇ, ಬಾಹರ್ಮುಖಿಯಾಗಬೇಡಿ, ಅಂತರ್ಮುಖಿಯಾಗಿರಿ. ಬಲೆ ಎಲ್ಲಿಯಾದರೂ ಬಾಹರ್ಮುಖಿಯಾಗಬೇಕಾಗಿ ಬಂದರೂ ಸಮಯ ಸಿಕ್ಕಿದಾಗ ಪ್ರಯತ್ನಪಟ್ಟು ಅಂತರ್ಮುಖಿಯಾಗಬೇಕು. ಆಗಲೇ ಪಾಪವು ಕಳೆಯುತ್ತದೆ. ಇಲ್ಲವೆಂದರೆ ಪಾಪವು ಕಳೆಯುವುದಿಲ್ಲ, ಶ್ರೇಷ್ಠ ಪದವಿಯನ್ನು ಪಡೆಯುವುದಿಲ್ಲ. ಜನ್ಮ ಜನ್ಮಾಂತರದ ಪಾಪವು ತಲೆಯ ಮೇಲಿದೆ. ಎಲ್ಲರಿಗಿಂತ ಹೆಚ್ಚಿನ ಪಾಪವು ಬ್ರಾಹ್ಮಣರದ್ದಾಗಿದೆ. ಅದರಲ್ಲಿಯೂ ನಂಬರ್ವಾರಿದೆ. ಯಾರು ಬಹಳ ಶ್ರೇಷ್ಠರಾಗುತ್ತಾರೆಯೋ ಅವರೇ ನೀಚರೂ ಆಗಿದ್ದಾರೆ. ಯಾರು ರಾಜಕುಮಾರನಾಗುತ್ತಾರೆಯೋ ಅವರೇ ಮತ್ತೆ ಬಿಕಾರಿಯೂ ಆಗಬೇಕಾಗಿದೆ. ಅಂದಾಗ ನಾಟಕವನ್ನು ಬಹಳ ಚೆನ್ನಾಗಿ ತಿಳಿದುಕೊಳ್ಳಬೇಕು. ಯಾರು ಮೊದಲು ಬಂದಿದ್ದಾರೆಯೋ ಅವರೇ ಅಂತ್ಯದಲ್ಲಿ ಬರುತ್ತಾರೆ. ಯಾರು ಮೊದಲು ಪಾವನರಾಗುತ್ತಾರೆಯೋ ಅವರೇ ಮೊದಲು ಪತಿತರಾಗುತ್ತಾರೆ. ತಂದೆಯು ತಿಳಿಸುತ್ತಾರೆ, ನಾನೂ ಸಹ ಇವರ ಅನೇಕ ಜನ್ಮಗಳ ಅಂತ್ಯದಲ್ಲಿ ಅದು ಸಹ ವಾನಪ್ರಸ್ಥ ಸ್ಥಿತಿಯಲ್ಲಿ ಬರುತ್ತೇನೆ. ಈ ಸಮಯದಲ್ಲಿ ಹಿರಿಯರು ಕಿರಿಯರು ಎಲ್ಲರದೂ ವಾನಪ್ರಸ್ಥ ಸ್ಥಿತಿಯಾಗಿದೆ. ತಂದೆಗೆ ಸರ್ವರ ಸದ್ಗತಿದಾತ ಎಂದು ಗಾಯನವಿದೆ. ಸದ್ಗತಿಯಾಗುವುದೇ ಪುರುಷೋತ್ತಮ ಸಂಗಮಯುಗದಲ್ಲಿ.
ಆದ್ದರಿಂದ ಈ ಪುರುಷೋತ್ತಮ ಸಂಗಮಯುಗವನ್ನು ನೆನಪಿಟ್ಟುಕೊಳ್ಳಬೇಕು. ಹೇಗೆ ಮನುಷ್ಯರಿಗೆ ಕಲಿಯುಗವು ನೆನಪಿದೆ, ಸಂಗಮಯುಗವು ನಿಮಗಷ್ಟೇ ನೆನಪಿದೆ. ನಿಮ್ಮಲ್ಲಿಯೂ ನಂಬರ್ವಾರ್ ಅನೇಕರಿಗೆ ತಮ್ಮ ಉದ್ಯೋಗ ವ್ಯವಹಾರವೇ ನೆನಪಿರುತ್ತದೆ. ಹೊರಗಿನಿಂದ ಬುದ್ಧಿಯೋಗವನ್ನು ತೆಗೆದಾಗ ಧಾರಣೆಯೂ ಆಗುತ್ತದೆ. ಅರ್ಥಾತ್ ತಂದೆಯ ಕಡೆ ಮುಖವಿರಲಿ. ಅಂತ್ಯಕಾಲದಲ್ಲಿ ಯಾರು ಸ್ತ್ರೀ ಸ್ಮರಣೆ ಮಾಡಿದರು ಎಂದೂ ಸಹ ಒಂದು ಗಾದೆ ಮಾತಿದೆ. ಒಳ್ಳೊಳ್ಳೆಯ ಗೀತೆ ಮತ್ತು ಶ್ಲೋಕಗಳು ನಮ್ಮ ಜ್ಞಾನಕ್ಕೆ ಸಂಬಂಧಪಟ್ಟಿರುತ್ತದೆಯೋ ಅವನ್ನು ತಮ್ಮ ಬಳಿ ಇಟ್ಟುಕೊಳ್ಳಬೇಕು. ಹೇಗೆ ಚೀಚಿ ಪ್ರಪಂಚದಿಂದ ಹೋಗಬೇಕಾಗಿದೆ. ಎರಡನೇದಾಗಿ ನಯನಹೀನನಿಗೆ ದಾರಿ ತೋರಿಸು ಪ್ರಭು, ಇಂತಹ ಗೀತೆಗಳನ್ನು ತಮ್ಮ ಬಳಿ ಇಟ್ಟುಕೊಳ್ಳಬೇಕು. ಇವನ್ನು ರಚಿಸಿರುವುದಂತೂ ಮನುಷ್ಯರೇ, ಆದರೆ ಅವರಿಗೆ ಈ ಸಂಗಮಯುಗದ ಬಗ್ಗೆ ಗೊತ್ತೇ ಇಲ್ಲ. ಈ ಸಮಯದಲ್ಲಿ ಎಲ್ಲರೂ ಜ್ಞಾನದ ನೇತ್ರವಿಲ್ಲದೆ ಕುರುಡರಾಗಿದ್ದಾರೆ. ಯಾವಾಗ ಪರಮಾತ್ಮ ಬಂದರೂ ಆಗ ದಾರಿ ತೋರಿಸಿದರು. ಅಂದ ಮೇಲೆ ಕೇವಲ ಒಬ್ಬರಿಗೆ ತೋರಿಸುವುದಿಲ್ಲ. ಇದು ಅವರ ಶಿವಶಕ್ತಿ ಸೇನೆಯಾಗಿದೆ. ಈ ಸೇನೆಯು ಏನು ಮಾಡುತ್ತದೆ? ಶ್ರೀಮತದ ಅನುಸಾರ ಹೊಸ ಪ್ರಪಂಚದ ಸ್ಥಾಪನೆ. ನೀವು ಸಹ ರಾಜಯೋಗವನ್ನು ಕಲಿಯುತ್ತೀರಿ. ಇದನ್ನು ಭಗವಂತನ ವಿನಃ ಯಾರೂ ತಿಳಿಸಲು ಸಾಧ್ಯವಿಲ್ಲ. ಭಗವಂತ ನಿರಾಕಾರ ಆಗಿದ್ದಾರೆ. ಅವರಿಗೆ ತಮ್ಮ ಶರೀರವಿಲ್ಲ. ಉಳಿದಂತೆ ಎಲ್ಲರೂ ಶರೀರಧಾರಿಗಳಾಗಿದ್ದಾರೆ. ಸರ್ವಶ್ರೇಷ್ಠರು ಒಬ್ಬ ತಂದೆಯೇ ಆಗಿದ್ದಾರೆ. ಅವರೇ ನಿಮಗೆ ಓದಿಸುತ್ತಾರೆ. ಇದಂತೂ ನಿಮಗೆ ಗೊತ್ತಿದೆ. ನಿಮ್ಮಲ್ಲಿಯೂ ಸಹ ನಂಬರ್ ವಾರ್ ಇದ್ದಾರೆ. ಆದ್ದರಿಂದ ನೀವು ಎಚ್ಚರಿಕೆ ನೀಡಬೇಕು. ದೊಡ್ಡ ದೊಡ್ಡ ಪತ್ರಿಕೆಗಳಲ್ಲಿ ಹಾಕಬೇಕು. ಮನುಷ್ಯರು ಯಾವ ಯೋಗವನ್ನು ಕಲಿಸುತ್ತಾರೆಯೋ ಅದು ಹಠಯೋಗವಾಗಿದೆ. ರಾಜಯೋಗವನ್ನು ಒಬ್ಬ ಪರಮಪಿತ ಪರಮಾತ್ಮ ತಂದೆಯೇ ತಿಳಿಸುತ್ತಾರೆ. ಅದರಿಂದ ಮುಕ್ತಿ ಜೀವನ್ಮುಕ್ತಿಯೂ ಸಿಗುತ್ತದೆ. ಹಠಯೋಗದಿಂದ ಎರಡೂ ಸಿಗುವುದಿಲ್ಲ. ಅದು ಹಠಯೋಗವಾಗಿದೆ. ಪರಂಪರೆಯಿಂದ ನಡೆದು ಬರುತ್ತದೆ. ಹಳೆಯದಾಗಿದೆ. ಈ ರಾಜಯೋಗವನ್ನು ಕೇವಲ ಸಂಗಮಯುಗದಲ್ಲಿಯೇ ಶಿವತಂದೆಯು ಕಲಿಸುತ್ತಾರೆ. ತಂದೆಯು ತಿಳಿಸಿದ್ದಾರೆ, ಭಾಷಣ ಮಾಡುವಾಗ ಅದರ ಅಂಶಗಳನ್ನು ರಚಿಸಬೇಕು. ಆದರೆ ಹೀಗೆ ಮಾಡುವುದೇ ಇಲ್ಲ. ಶ್ರೀಮತದಂತೆ ನಡೆಯುವವರು ಬಹಳ ಕಡಿಮೆ. ಮೊದಲು ಭಾಷಣವನ್ನು ಬರೆದು ಪಕ್ಕಾ ಮಾಡಿಕೊಳ್ಳಿ, ಆಗ ನೆನಪಿರುತ್ತದೆ. ನೀವಂತೂ ಸರಾಗವಾಗಿ ಭಾಷಣ ಮಾಡಬೇಕು. ಓದಿ ತಿಳಿಸುವುದಲ್ಲ, ವಿಚಾರಸಾಗರ ಮಂಥನ ಮಾಡುವ ಶಕ್ತಿಯು ಯಾರು ತಮ್ಮನ್ನು ಆತ್ಮನೆಂದು ತಿಳಿದು ಮಾತನಾಡುತ್ತಾರೆಯೋ ಅವರಲ್ಲಿ ಇರುತ್ತದೆ.
ನಾವು ನಮ್ಮ ಸಹೋದರರಿಗೆ ತಿಳಿಸುತ್ತೇವೆ ಎಂದು ಮಾತನಾಡುತ್ತಾರೆಯೋ ಅವರಲ್ಲಿ ಇರುತ್ತದೆ. ನಾವು ನಮ್ಮ ಸಹೋದರರಿಗೆ ತಿಳಿಸುತ್ತೇವೆ ಎಂದು ತಿಳಿಯುವುದರಿಂದ ಶಕ್ತಿ ಬರುತ್ತದೆ. ಇದು ಉನ್ನತ ಗುರಿಯಾಗಿದೆ. ಪ್ರತಿಜ್ಞೆ ಮಾಡುವುದು ಚಿಕ್ಕಮ್ಮನ ಮನೆಯಂತಲ್ಲ. ನೀವು ಎಷ್ಟು ಶಕ್ತಿಶಾಲಿಗಳಾಗುತ್ತೀರೋ ಅಷ್ಟೇ ಮಾಯೆಯ ಯುದ್ಧವೂ ನಡೆಯುತ್ತದೆ. ಅಂಗದ ಹಾಗೂ ಮಹಾವೀರನೂ ಶಕ್ತಿಶಾಲಿಯಾಗಿದ್ದರು. ಆದ್ದರಿಂದಲೇ ರಾವಣನೂ ಸಹ ನಮ್ಮನ್ನು ಅಲುಗಾಡಿಸಿ ತೋರಿಸಲಿ ಎಂದು ಹೇಳಿದರು. ಅಂದರೆ ಸ್ಥೂಲ ಮಾತುಗಳಲ್ಲ, ಶಾಸ್ತ್ರಗಳಲ್ಲಿ ದಂತಕಥೆಗಳಿವೆ. ಈ ಕಿವಿಗಳು ಪರಮಾತ್ಮ ತಂದೆಯ ಶ್ರೇಷ್ಠ ಜ್ಞಾನವನ್ನು ಕೇಳುವಂತವಾಗಿದ್ದವು. ಅವು ದಂತಕಥೆಗಳನ್ನು ಕೇಳಿ ಕೇಳಿ ಕಲ್ಲಿನ ಸಮಾನವಾಗಿದೆ. ಭಕ್ತಿ ಮಾರ್ಗದಲ್ಲಿ ತಲೆಬಾಗಿಸಿ ಬಾಗಿಸಿ ಹಣೆಯನ್ನೂ ಸವೆಸಿದಿರಿ, ಹಣವನ್ನೂ ಕಳೆದುಕೊಂಡಿರಿ, ಏಣಿಯನ್ನು ಕೆಳಗಿಳಿಯುತ್ತಲೇ ಬಂದಿದ್ದೀರಿ. ಎಂಬತ್ನಾಲ್ಕು ಜನ್ಮಗಳ ಕಥೆಯೂ ಇದೆ ಅಲ್ಲವೇ? ಯಾರೆಲ್ಲರೂ ಭಕ್ತಿ ಮಾಡಿದ್ದಾರೆ ಅವರು ಕೆಳಗಿಳಿದಿದ್ದಾರೆ. ಈಗ ತಂದೆಯು ಮೇಲೇರುವುದನ್ನು ಕಲಿಸುತ್ತಾರೆ. ಈಗ ನಿಮ್ಮದು ಏರುವ ಕಲೆಯಾಗಿದೆ. ಒಂದು ವೇಳೆ ಬುದ್ಧಿಯೋಗವನ್ನು ತಂದೆಯ ಜೊತೆ ಜೋಡಿಸುವುದಿಲ್ಲವೆಂದರೆ ಅವಶ್ಯವಾಗಿ ಕೆಳಗಿಳಿಯುತ್ತೀರಿ. ತಂದೆಯನ್ನು ನೆನಪು ಮಾಡುತ್ತೀರೆಂದರೆ ಮೇಲೇರುತ್ತೀರಿ. ಬಹಳ ಪರಿಶ್ರಮವಿದೆ. ಆದರೆ ಮಕ್ಕಳು ಹುಡುಗಾಟಿಕೆ ಮಾಡುತ್ತಾರೆ. ವ್ಯವಹಾರದಲ್ಲಿ ಹೋಗಿ ತಂದೆ ಮತ್ತು ಜ್ಞಾನವನ್ನೇ ಮರೆತು ಹೋಗುತ್ತಾರೆ. ಮಾಯೆಯು ಬಿರುಗಾಳಿಯನ್ನು ತರುತ್ತದೆ. ಇವರು ಹೀಗಿದ್ದಾರೆ, ಹೀಗೆ ಮಾಡುತ್ತಾರೆ, ಈ ಬ್ರಾಹ್ಮಣಿಯು ಹೀಗಿದ್ದಾರೆ, ಇವರಲ್ಲಿ ಈ ಅವಗುಣವಿದೆ ಎಂದು ನೋಡುತ್ತಾ ಹೋಗುತ್ತಾರೆ. ಆದರೆ ಇದರಲ್ಲಿ ನಿಮ್ಮದೇನು ಹೋಗುತ್ತದೆ? ಸರ್ವಗುಣ ಸಂಪನ್ನರಂತೂ ಯಾರೂ ಆಗಿಲ್ಲ. ಯಾರ ಅವಗುಣವನ್ನೂ ನೋಡದೆ ಗುಣಗ್ರಹಣ ಮಾಡಿ. ಅವಗುಣ ನೋಡುವುದರಿಂದ ಮುಖವನ್ನು ತಿರುಗಿಸಿಕೊಳ್ಳಿ. ಮುರುಳಿಯಂತೂ ಸಿಗುತ್ತದೆ, ಅದನ್ನು ಕೇಳುತ್ತಾ ಧಾರಣೆ ಮಾಡುತ್ತಾ ಇರಿ. ಬುದ್ಧಿಯಿಂದ ತಿಳಿಯಬೇಕು, ತಂದೆಯ ಈ ಮಾತು ಸಂಪೂರ್ಣ ಸರಿಯಾಗಿದೆ. ಯಾವ ಮಾತು ಸರಿ ಎನಿಸುವುದಿಲ್ಲವೋ ಅದನ್ನು ಬಿಟ್ಟು ಬಿಡಬೇಕು. ವಿದ್ಯೆಯೊಂದಿಗೆ ಎಂದೂ ಮುನಿಸಿಕೊಳ್ಳಬಾರದು. ಬ್ರಾಹ್ಮಣಿಯರೊಂದಿಗೆ ಅಥವಾ ವಿದ್ಯೆಯೊಂದಿಗೆ ಮುನಿಸಿಕೊಂಡರೆ ತಂದೆಯೊಂದಿಗೆ ಮುನಿಸಿಕೊಳ್ಳುವುದಾಗಿದೆ. ಹೀಗೆ ಅನೇಕ ಮಕ್ಕಳಿದ್ದಾರೆ, ಮತ್ತೆ ಸೇವಾ ಕೇಂದ್ರಕ್ಕೆ ಬರುವುದಿಲ್ಲ. ಭಲೆ ಯಾರೇ ಹೇಗೇ ಇರಲಿ, ನಿಮ್ಮ ಕೆಲಸ ಮುರುಳಿಯೊಂದಿಗೆ ಇದೆ. ಮುರುಳಿಯಿಂದ ಒಳ್ಳೊಳ್ಳೆಯ ಅಂಶಗಳನ್ನು ಧಾರಣೆ ಮಾಡಬೇಕು. ಯಾರೊಂದಿಗೇ ಮಾತನಾಡಲು ಇಷ್ಟವಾಗದಿದ್ದರೆ ಶಾಂತವಾಗಿದ್ದು ಮುರುಳಿಯನ್ನು ಕೇಳಿ ಹೊರಟು ಹೋಗಬೇಕು. ನಾವು ಇಲ್ಲಿಗೆ ಬರುವುದಿಲ್ಲ ಎಂದು ಮುನಿಸಿಕೊಳ್ಳಬಾರದು.
ನಂಬರ್ ವಾರಂತೂ ಇರುತ್ತಾರೆ. ಮುಂಜಾನೆ ನೀವು ಎದ್ದು ತಂದೆಯ ನೆನಪಿನಲ್ಲಿ ಕುಳಿತುಕೊಳ್ಳುವುದು ಒಳ್ಳೆಯದಾಗಿದೆ. ಏಕೆಂದರೆ ತಂದೆಯು ಬಂದು ಸರ್ಚ್ ಲೈಟ್ ಕೊಡುತ್ತಾರೆ. ಬಾಬಾರವರು ತಮ್ಮ ಅನುಭವವನ್ನು ತಿಳಿಸುತ್ತಾರೆ. ನೆನಪಿನಲ್ಲಿ ಕುಳಿತುಕೊಂಡಾಗ ಯಾರು ಅನನ್ಯ ಮಕ್ಕಳಿದ್ದಾರೆಯೋ ಅವರು ಮೊದಲು ನೆನಪಿಗೆ ಬರುತ್ತಾರೆ. ಬಲೆ ವಿದೇಶದಲ್ಲಿರಬಹುದು, ಕಲ್ಕತ್ತಾದಲ್ಲಿರಬಹುದು, ಅಂದರೆ ಮೊದಲು ಅನನ್ಯ ಮಕ್ಕಳನ್ನು ನೆನಪು ಮಾಡಿ ಸರ್ಚ್ ಲೈಟ್ ಕೊಡುತ್ತಾರೆ. ಮಕ್ಕಳಂತೂ ಬಲೆ ಇಲ್ಲಿಯೂ ಕುಳಿತಿದ್ದಾರೆ, ಆದರೆ ಯಾರು ಸರ್ವಿಸ್ ಮಾಡುತ್ತಾರೆಯೋ ಅವರನ್ನು ತಂದೆಯು ನೆನಪು ಮಾಡುತ್ತಾರೆ. ಹೇಗೆ ಒಳ್ಳೆಯ ಮಕ್ಕಳು ಶರೀರವನ್ನು ಬಿಡುತ್ತಾರೆಂದರೆ ಬಹಳ ಸರ್ವಿಸ್ ಮಾಡಿ ಹೋದರು ಎಂದು ಅವರ ಆತ್ಮವನ್ನು ನೆನಪು ಮಾಡುತ್ತಾರೆ. ಅಂಥವರು ಅವಶ್ಯವಾಗಿ ಇಲ್ಲಿಯೇ ಹತ್ತಿರದ ಮನೆಯಲ್ಲಿರುತ್ತಾರೆ. ಅಂದಾಗ ಅವರನ್ನೂ ಸಹ ತಂದೆಯು ನೆನಪು ಮಾಡಿ ಸಕಾಶ ಕೊಡುತ್ತಾರೆ, ಅಂದರೆ ಶಕ್ತಿಯನ್ನು ಕೊಡುತ್ತಾರೆ. ಎಲ್ಲರೂ ತಂದೆಯ ಮಕ್ಕಳೇ ಆಗಿದ್ದೀರಿ, ಆದರೆ ಯಾರ್ಯಾರು ಚೆನ್ನಾಗಿ ಸರ್ವಿಸ್ ಮಾಡುತ್ತಾರೆಂದು ಎಲ್ಲರಿಗೂ ಗೊತ್ತಿದೆ. ಇದರಲ್ಲಿ ಸರ್ಚ್ ಲೈಟ್ ಕೊಡಿ ಎಂದು ಬಾಬಾ ಹೇಳಿದರೆ ಕೊಡುತ್ತಾರೆ. ಎರಡು ಇಂಜಿನ್ಗಳೂ ಇದೆ ಅಲ್ಲವೇ? ಈ ಬ್ರಹ್ಮ ತಂದೆಯೂ ಸಹ ಇಷ್ಟು ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆಂದರೆ ಅವಶ್ಯವಾಗಿ ಇವರಲ್ಲಿ ಶಕ್ತಿ ಇರುತ್ತದೆ. ಬಲೆ ಬಾಬಾ ಹೇಳುತ್ತಾರೆ, ಮಕ್ಕಳೇ ಇದನ್ನೇ ತಿಳಿದುಕೊಳ್ಳಿ, ಶಿವತಂದೆಯು ಓದಿಸುತ್ತಾರೆ ಅಂದಾಗ ಅವರ ನೆನಪೇ ಇರಬೇಕು. ಆದರೆ ಇದಂತೂ ನಿಮಗೆ ಗೊತ್ತಿದೆ, ಎರಡು ಬತ್ತಿಗಳಿವೆ, ಮತ್ಯಾರಲ್ಲಿಯೂ ಎರಡು ಬತ್ತಿಗಳಿರುವುದಿಲ್ಲ. ಆದ್ದರಿಂದ ಇಲ್ಲಿ ಎರಡು ಬತ್ತಿಗಳ ಸಮ್ಮುಖದಲ್ಲಿ ಬರುತ್ತೀರೆಂದರೆ ಬಹಳ ಚೆನ್ನಾಗಿ ರಿಫ್ರೆಶ್ ಆಗುತ್ತೀರಿ. ಇಲ್ಲಿ ಎರಡು ಬತ್ತಿಗಳು ಅಂದರೆ ಒಂದೇ ಶರೀರದಲ್ಲಿ ಬ್ರಹ್ಮ ತಂದೆ ಮತ್ತು ಶಿವತಂದೆ ಇರುವ ಒಂದು ವಿಷಯ. ಬೆಳಗಿನ ಸಮಯವು ಬಹಳ ಚೆನ್ನಾಗಿದೆ. ಸ್ನಾನ ಮಾಡಿ ಮಾಳಿಗೆಯ ಮೇಲೆ ಏಕಾಂತದಲ್ಲಿ ಹೋಗಿ ಕುಳಿತುಕೊಳ್ಳಬೇಕು. ಆದ್ದರಿಂದಲೇ ತಂದೆಯು ದೊಡ್ಡ ದೊಡ್ಡ ಮಾಳಿಗೆಗಳನ್ನು ಮಾಡಿಸುತ್ತಾರೆ. ಪಾದ್ರಿಗಳೂ ಸಹ ಶಾಂತಿಯಲ್ಲಿ ಹೋಗುತ್ತಾರೆ. ಅವಶ್ಯವಾಗಿ ಕ್ರಿಸ್ತನನ್ನು ನೆನಪು ಮಾಡುತ್ತಿರುತ್ತಾರೆ. ಭಗವಂತನನ್ನಂತೂ ತಿಳಿದುಕೊಂಡಿಲ್ಲ. ಒಂದು ವೇಳೆ ಭಗವಂತನನ್ನು ನೆನಪು ಮಾಡುವಂತಿದ್ದರೆ ಶಿವಲಿಂಗವೇ ಬುದ್ಧಿಯಲ್ಲಿ ಬರುತ್ತಿತ್ತು. ತಮ್ಮ ಮಸ್ತಿಯಲ್ಲಿ ಹೊರಟು ಹೋಗುತ್ತಾರೆ ಅಂದಾಗ ಅವರಿಂದ ಗುಣಗಳನ್ನು ಆರಿಸಿಕೊಳ್ಳಬೇಕು. ಹೇಗೆ ದತ್ತಾತ್ರೇಯನೂ ಸಹ ಎಲ್ಲರಿಂದ ಗುಣಗಳನ್ನು ಆರಿಸಿಕೊಳ್ಳುತ್ತಿದ್ದರೆಂದು ಹೇಳುತ್ತಾರೆ. ನೀವು ಮಕ್ಕಳೂ ಸಹ ನಂಬರ್ ವಾರ್ ದತ್ತಾತ್ರೇಯರಾಗಿದ್ದೀರಿ. ಇಲ್ಲಿ ಏಕಾಂತವು ಬಹಳ ಚೆನ್ನಾಗಿದೆ. ಎಷ್ಟು ಬೇಕಾದರೂ ಸಂಪಾದನೆ ಮಾಡಿಕೊಳ್ಳಬಹುದು. ಹೊರಗಡೆಯಂತೂ ಉದ್ಯೋಗ ವ್ಯವಹಾರಗಳ ನೆನಪೇ ಇರುತ್ತದೆ. ನಾಲ್ಕು ಗಂಟೆಯ ಸಮಯವೂ ಚೆನ್ನಾಗಿದೆ. ಆ ಸಮಯದಲ್ಲಿ ಹೊರಗಡೆ ಹೋಗುವ ಅವಶ್ಯಕತೆ ಇರುವುದಿಲ್ಲ. ಮನೆಯಲ್ಲಿಯೇ ಕುಳಿತಿರುತ್ತೀರಿ. ಕಾವಲುಗಾರನೂ ಇದ್ದಾರೆ. ಯಜ್ಞದಲ್ಲಿ ಕಾವಲುಗಾರನನ್ನು ಇಡಬೇಕಾಗುತ್ತದೆ. ಯಜ್ಞದ ಪ್ರತಿಯೊಂದು ವಸ್ತುವಿನ ಸಂಭಾಲನೆ ಮಾಡಬೇಕಾಗುತ್ತದೆ.
ಏಕೆಂದರೆ ಯಜ್ಞದ ಒಂದೊಂದು ವಸ್ತುವೂ ಸಹ ಅತ್ಯಮೂಲ್ಯವಾಗಿದೆ. ಆದ್ದರಿಂದ ಸುರಕ್ಷಿತವಾಗಿಡಬೇಕು. ಇಲ್ಲಿಗೆ ಯಾರೂ ಬರುವುದಿಲ್ಲ, ಏಕೆಂದರೆ ಇಲ್ಲಿ ಯಾವುದೇ ಆಭರಣ ಮೊದಲಾದವುಗಳಿಲ್ಲ. ಇದು ಮಂದಿರವೂ ಅಲ್ಲ ಎಂದು ತಿಳಿಯುತ್ತಾರೆ. ಇತ್ತೀಚೆಗಂತೂ ಎಲ್ಲ ಕಡೆಯೂ ಕಳ್ಳತನವಾಗುತ್ತದೆ. ವಿದೇಶದಲ್ಲಿಯೂ ಸಹ ಹಳೆಯ ವಸ್ತುಗಳನ್ನು ಕಳ್ಳತನ ಮಾಡಿ ತೆಗೆದುಕೊಂಡು ಹೋಗುತ್ತಾರೆ. ಈಗಿನ ಸಮಯವು ಬಹಳ ಕೊಳಕಾಗಿದೆ. ಕಾಮ ಮಹಾಶತ್ರುವಾಗಿದೆ, ಅದು ಎಲ್ಲವನ್ನೂ ಮರೆಸಿಬಿಡುತ್ತದೆ. ಅಂದಾಗ ನಿಮ್ಮದು ಮುಂಜಾನೆ ಸದಾ ಆರೋಗ್ಯವಂತರಾಗುವ ತರಗತಿ ಇರುತ್ತದೆ. ಮತ್ತೆ ಇದು ಅಂದರೆ ಜ್ಞಾನದ ಸದಾ ಆಶ್ಚರ್ಯವಂತರಾಗುವ ತರಗತಿಯಾಗಿದೆ. ಈ ಜ್ಞಾನ ಎಲ್ಲರನ್ನೂ ಐಶ್ವರ್ಯವಂತರನ್ನಾಗಿ ಅಥವಾ ಶ್ರೀಮಂತರನ್ನಾಗಿ ಮಾಡುತ್ತದೆ. ತಂದೆಯನ್ನು ನೆನಪು ಮಾಡಬೇಕು, ವಿಚಾರಸಾಗರ ಮಂಥನವನ್ನು ಮಾಡಬೇಕು. ತಂದೆಯನ್ನು ನೆನಪು ಮಾಡುತ್ತೀರೆಂದರೆ ಆಸ್ತಿಯೂ ನೆನಪಿಗೆ ಬರುತ್ತದೆ. ಹೇಗೆ ತಂದೆಯು ಬೀಜರೂಪ ಆಗಿದ್ದಾರೆ, ವೃಕ್ಷದ ಆದಿ ಮಧ್ಯ ಅಂತ್ಯದ ತಿಳುವಳಿಕೆ ಅವರಿಗಿದೆ. ಅಂದ ಮೇಲೆ ನಿಮ್ಮ ವ್ಯಾಪಾರವೂ ಸಹ ಇದೇ ಆಗಿದೆ. ಬೀಜವನ್ನು ನೆನಪು ಮಾಡುವುದರಿಂದ ಪವಿತ್ರರಾಗುತ್ತೀರಿ. ಚಕ್ರವನ್ನು ನೆನಪು ಮಾಡಿದರೆ ಚಕ್ರವರ್ತಿ ರಾಜರಾಗುತ್ತೀರಿ, ಅರ್ಥಾತ್ ಹಣ ಸಿಗುತ್ತದೆ. ರಾಜ ವಿಕ್ರಮ ಮತ್ತು ರಾಜ ವಿಕರ್ಮಾಜೀತ್ ಸಂವತ್ಸರ ಎರಡೂ ಸಂವತ್ಸರಗಳನ್ನು ಸೇರಿಸಿಬಿಟ್ಟಿದ್ದಾರೆ. ರಾವಣನು ಬಂದಿದ್ದರಿಂದ ವಿಕ್ರಮ ಸಂವತ್ಸರವು ಪ್ರಾರಂಭವಾಯಿತು. ದಿನಾಂಕವು ಬದಲಾಗಿಬಿಟ್ಟಿತು. ಅದು ಒಂದರಿಂದ ಎರಡು ಸಾವಿರದ ಐನೂರು ವರ್ಷಗಳವರೆಗೆ ನಡೆಯುತ್ತದೆ. ನಂತರ ವಿಕ್ರಮ ಸಂವತ್ಸರವು ಎರಡು ಸಾವಿರದ ಐದುನೂರರಿಂದ ಐದು ಸಾವಿರ ವರ್ಷಗಳವರೆಗೆ ನಡೆಯುತ್ತದೆ. ಹಿಂದೂಗಳಿಗೆ ತಮ್ಮ ಧರ್ಮದ ಬಗ್ಗೆ ಗೊತ್ತೇ ಇಲ್ಲ. ತಮ್ಮ ಮೂಲ ಧರ್ಮವನ್ನೇ ಮರೆತು ಅಧರ್ಮಿಗಳಾಗಿರುವಂಥದ್ದು ಇದೊಂದೇ ಧರ್ಮವಾಗಿದೆ. ಧರ್ಮಸ್ಥಾಪಕರನ್ನೂ ಮರೆತಿದ್ದಾರೆ. ಆರ್ಯ ಸಮಾಜವು ಯಾವಾಗ ಆರಂಭವಾಯಿತೆಂಬುದನ್ನು ನೀವು ತಿಳಿಸಿಕೊಡಬಹುದು. ಆರ್ಯರು ಸತ್ಯುಗದಲ್ಲಿದ್ದರು, ಈಗ ಅನಾರ್ಯರಿದ್ದಾರೆ. ತಂದೆಯು ಬಂದು ನಿಮ್ಮನ್ನು ಸುಧಾರಣೆ ಮಾಡುತ್ತಾರೆ. ನಿಮ್ಮ ಬುದ್ಧಿಯಲ್ಲಿ ಪೂರ್ಣ ಚಕ್ರವಿದೆ. ಯಾರು ಒಳ್ಳೆಯ ಪುರುಷಾರ್ಥಿಗಳಿದ್ದಾರೆಯೋ ಅವರು ತಾವೂ ತಿಳಿಯುತ್ತಾರೆ, ಅನ್ಯರಿಂದಲೂ ಪುರುಷಾರ್ಥ ಮಾಡಿಸುತ್ತಾರೆ. ತಂದೆಯು ಬಡವರ ಬಂಧುವಾಗಿದ್ದಾರೆ. ಅಂದ ಮೇಲೆ ಗ್ರಾಮಸ್ಥರಿಗೆ ಹಳ್ಳಿ ಹಳ್ಳಿಗೂ ಹೋಗಿ ಸಂದೇಶ ಕೊಡಬೇಕಾಗಿದೆ. ಇದಕ್ಕೆ ಆರು ಚಿತ್ರಗಳೇ ಸಾಕು. ಎಂಬತ್ನಾಲ್ಕರ ಚಕ್ರದ ಚಿತ್ರವು ಬಹಳ ಚೆನ್ನಾಗಿದೆ. ಇದರ ಬಗ್ಗೆ ಚೆನ್ನಾಗಿ ತಿಳಿಸಿ. ಆದರೆ ಮಾಯೆಯು ಇಷ್ಟು ಶಕ್ತಿಶಾಲಿಯಾಗಿದೆ, ಅದು ಎಲ್ಲವನ್ನೂ ಮರೆಸಿಬಿಡುತ್ತದೆ. ಇಲ್ಲಿ ಎರಡೂ ದೀಪಗಳು ಒಟ್ಟಿಗೆ ಇದ್ದಾರೆ. ಒಂದು ಶಿವತಂದೆಯದು, ಇನ್ನೊಂದು ಬ್ರಹ್ಮ ತಂದೆಯದು. ಇಬ್ಬರೂ ಶಕ್ತಿಶಾಲಿಯಾಗಿದ್ದಾರೆ. ಆದರೆ ಈ ಬ್ರಹ್ಮ ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ನೀವು ಒಂದೇ ಶಕ್ತಿಶಾಲಿ ದೀಪ ಅಂದರೆ ಶಿವತಂದೆಯನ್ನು ಹಿಡಿದುಕೊಳ್ಳಿ.
ಅವರೊಬ್ಬರನ್ನೇ ನೆನಪು ಮಾಡಿ ಎಂದು ಹೇಳುತ್ತಾರೆ. ತಂದೆಯು ಸಮ್ಮುಖದಲ್ಲಿ ತಿಳಿಸುತ್ತಾರೆ, ನಿಮ್ಮೊಂದಿಗೆ ಕೇಳುವೆನು, ನಿಮ್ಮೊಂದಿಗೆ ಮಾತನಾಡುವೆನು ಎಂದು ಗಾಯನವಿದೆ. ಆದರೆ ಇಲ್ಲಿ ಬಂದು ಕುಳಿತುಕೊಳ್ಳಬೇಕೆಂದಲ್ಲ. ಇಲ್ಲೇ ಬಂದು ಎಲ್ಲರೂ ಕುಳಿತು ಬಿಟ್ಟರೆ ಹೇಗೆ? ಏಳು ದಿನಗಳ ಕಾಲ ಕೇಳಿದರೆ ಸಾಕು. ಒಂದು ವೇಳೆ ಎಲ್ಲರನ್ನೂ ಇಲ್ಲಿ ಕೂರಿಸಿದರೆ ಬಹಳ ಆಗಿಬಿಡುತ್ತಾರೆ. ನಾಟಕದ ಅನುಸಾರ ಇದೆಲ್ಲವೂ ನಡೆಯುತ್ತಿರುತ್ತದೆ. ಆದರೆ ನಿಮಗೆ ಬಹಳ ಆಂತರಿಕ ಖುಷಿ ಇರಬೇಕು. ಯಾರು ತನ್ನ ಸಮಾನ ಮಾಡಿಕೊಳ್ಳುತ್ತಾರೆಯೋ ಅವರಿಗೆ ಆ ಖುಷಿ ಇರುತ್ತದೆ. ಪ್ರಜೆಗಳನ್ನೂ ಮಾಡಿಕೊಂಡಾಗಲೇ ರಾಜರಾಗಲು ಸಾಧ್ಯವಲ್ಲವೇ? ಪಾಸ್ಪೋರ್ಟ್ ಬೇಕಲ್ಲವೇ? ತಂದೆಯನ್ನು ಯಾರಾದರೂ ಕೇಳಿದರೆ ತಂದೆಯು ತಕ್ಷಣ ಹೇಳಿಬಿಡುತ್ತಾರೆ, ನನ್ನಲ್ಲಿ ಯಾವ ಅವಗುಣವಿದೆ ಎಂದು ತಮ್ಮನ್ನು ನೋಡಿಕೊಳ್ಳಿ. ಮಾನ ಅಪಮಾನ ಎಲ್ಲವನ್ನೂ ಸಹನೆ ಮಾಡಬೇಕಾಗುತ್ತದೆ. ಯಜ್ಞದಿಂದ ಏನು ಸಿಗುತ್ತದೆಯೋ ಅದರಲ್ಲಿ ಖುಷಿಯಾಗಿರಬೇಕು. ಯಜ್ಞದ ಭೋಜನದ ಪ್ರತಿ ಬಹಳ ಪ್ರೀತಿ ಇರಬೇಕು. ಸನ್ಯಾಸಿಗಳು ತಟ್ಟೆಯನ್ನೇ ತೊಳೆದು ಕುಡಿಯುತ್ತಾರೆ, ಏಕೆಂದರೆ ಅವರಿಗೆ ಭೋಜನದ ಮಹತ್ವಿಕೆ ಇದೆ. ಕೊನೆಗೆ ಇಂತಹ ಸಮಯವೂ ಬರ್ತದೆ, ಆಹಾರ ಧಾನ್ಯಗಳು ಸಿಗುವುದಿಲ್ಲ. ಆಗ ಎಲ್ಲವನ್ನೂ ಸಹನೆ ಮಾಡಬೇಕಾಗುತ್ತದೆ. ಆಗಲೇ ನೀವೆಲ್ಲ ಪಾಸ್ ಆಗುತ್ತೀರಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ. ಯಾರಲ್ಲಿಯಾದರೂ ಯಾವುದೇ ಅವಗುಣ ಕಾಣಿಸಿದರೆ ತಮ್ಮ ಮುಖವನ್ನು ತಿರುಗಿಸಿಕೊಳ್ಳಬೇಕು. ವಿದ್ಯೆಯೊಂದಿಗೆ ಎಂದೂ ಮುನಿಸಿಕೊಳ್ಳಬಾರದು. ದತ್ತಾತ್ರೇಯನ ರೀತಿ ಎಲ್ಲರಿಂದ ಗುಣಗಳನ್ನು ಆರಿಸಿಕೊಳ್ಳಬೇಕು. ಹೊರಗಿನ ಪ್ರಪಂಚದಿಂದ ಬುದ್ಧಿಯನ್ನು ತೆಗೆದು ಅಂತರ್ಮುಖಿಯಾಗುವ ಅಭ್ಯಾಸ ಮಾಡಬೇಕು. ಉದ್ಯೋಗ ವ್ಯವಹಾರಗಳಲ್ಲಿರುತ್ತಾ ಆತ್ಮಾಭಿಮಾನಿಯಾಗಿರಬೇಕು. ಹೆಚ್ಚಿನ ಮಾತುಕತೆಯಲ್ಲಿ ಬರಬಾರದು. ವರದಾನ: ಈಶ್ವರೀಯ ಸೇವೆಯ ಬಂಧನದ ಮೂಲಕ ಸಮೀಪ ಸಂಬಂಧದಲ್ಲಿ ಬರುವ ರಾಯಲ್ ಫ್ಯಾಮಿಲಿಯ ಅಧಿಕಾರಿ ಆಗಿರಿ. ವರದಾನದ ವಿವರಣೆ: ಈಶ್ವರೀಯ ಸೇವೆಯ ಬಂಧನವು ಸಮೀಪ ಸಂಬಂಧದಲ್ಲಿ ತರುವಂಥದ್ದಾಗಿದೆ. ಯಾರು ಎಷ್ಟು ಸೇವೆಯನ್ನು ಮಾಡುತ್ತಾರೆ, ಸೇವೆಯ ಅಷ್ಟೂ ಫಲವು ಸಮೀಪ ಸಂಬಂಧದಲ್ಲಿ ಬರುತ್ತಾರೆ. ಇಲ್ಲಿನ ಸೇವಾಧಾರಿ ಅಲ್ಲಿನ ರಾಯಲ್ ಫ್ಯಾಮಿಲಿಯ ಅಧಿಕಾರಿಯಾಗುವರು. ಇಲ್ಲಿ ಎಷ್ಟು ಹಾರ್ಡ್ ಅಂದರೆ ಬಹಳ ಸೇವೆಯನ್ನು ಮಾಡುತ್ತಾರೆ, ಅಲ್ಲಿ ಅಷ್ಟೇ ಆರಾಮಾಗಿ ಸಿಂಹಾಸನದ ಮೇಲೆ ಕುಳಿತಿರುವರು. ಮತ್ತು ಇಲ್ಲಿ ಯಾರು ಆರಾಮ್ ಮಾಡುತ್ತಾರೋ ಅಲ್ಲಿ ಅವರು ಕೆಲಸ ಮಾಡುವರು. ಒಂದೊಂದು ಸೆಕೆಂಡಿನ ಒಂದೊಂದು ಕಾರ್ಯದ ಲೆಕ್ಕಾಚಾರವು ತಂದೆಯ ಬಳಿ ಇದೆ.
ಸ್ಲೋಗನ್: ಸ್ವಪರಿವರ್ತನೆಯ ಮೂಲಕ ವಿಶ್ವ ಪರಿವರ್ತನೆಯ ಪ್ರಕಂಪನಗಳನ್ನು ತೀವ್ರಗತಿಯಿಂದ ಹರಡಿಸಿ. ಸ್ವಪರಿವರ್ತನೆಯ ಮೂಲಕ ವಿಶ್ವ ಪರಿವರ್ತನೆಯ ಪ್ರಕಂಪನಗಳನ್ನು ತೀವ್ರಗತಿಯಿಂದ ಹರಡಿಸಿ. ಇಂದಿನ ಮುರಳಿಯ ಪ್ರಶ್ನೆ: ಏರುವ ಕಲೆಯ ಪುರುಷಾರ್ಥವೇನಾಗಿದೆ, ಅದನ್ನು ತಂದೆಯು ಪ್ರತಿಯೊಬ್ಬ ಮಗುವಿಗೆ ಕಲಿಸುತ್ತಾರೆ. ಉತ್ತರ: ಮಕ್ಕಳು ಏರುವ ಕಲೆಯಲ್ಲಿ ಹೋಗಬೇಕೆಂದರೆ ಬುದ್ಧಿಯೋಗವನ್ನು ಒಬ್ಬ ತಂದೆಯೊಂದಿಗೆ ಜೋಡಿಸಿ. ಇಂಥವರು ಹೀಗಿದ್ದಾರೆ, ಹಾಗಿದ್ದಾರೆ, ಈ ರೀತಿ ಮಾಡುತ್ತಾರೆ, ಅವರಲ್ಲಿ ಅವಗುಣವಿದೆ, ಇಂತಹ ಮಾತುಗಳಲ್ಲಿ ಹೋಗುವ ಅವಶ್ಯಕತೆ ಇಲ್ಲ. ಅವಗುಣಗಳನ್ನು ನೋಡುವುದರಿಂದ ಮುಖವನ್ನು ತಿರುಗಿಸಿಬಿಡಿ. ಎಂದೂ ಸಹ ವಿದ್ಯೆಯೊಂದಿಗೆ ಮುನಿಸಿಕೊಳ್ಳಬಾರದು. ಮುರುಳಿಯಲ್ಲಿ ಯಾವ ಒಳ್ಳೊಳ್ಳೆಯ ಅಂಶಗಳಿವೆಯೋ ಅದನ್ನು ಧಾರಣೆ ಮಾಡುತ್ತಾ ಇರಿ. ಆಗಲೇ ಏರುವ ಕಲೆಯಲ್ಲಿ ಹೋಗಲು ಸಾಧ್ಯ. ಒಳ್ಳೆಯದು. ಓಂ ಶಾಂತಿ.